ಕಳೆದ ಮೂವತ್ತೈದು ವರ್ಷದಿಂದ ಕಾಶ್ಮೀರದ ಹಿಂದೂಗಳ ಸುರಕ್ಷತೆಗಾಗಿ ಹೋರಾಡುತ್ತಿರುವ ಪನೂನು ಕಾಶ್ಮೀರ ಸಂಘಟನೆಗೆ ಬೆಂಬಲಿಸಲು ಜುಲೈ ಹದಿಮೂರರಂದು ಕಾಶ್ಮೀರದಲ್ಲಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಶ್ರೀರಾಮ ಸೇನಾ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಹೇಳಿದರು. ಹುಬ್ಬಳ್ಳಿ ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಪ್ಪತ್ತೈದು ವರ್ಷಗಳಿಂದ ಐದು ಲಕ್ಷಕ್ಕೂ ಅಧಿಕ ಕಾಶ್ಮೀರ ಹಿಂದೂಗಳು ಅತಂತ್ರರಾಗಿದ್ದಾರೆ. ಅವರು ತಮ್ಮ ಮೂಲ ಸ್ಥಾನಕ್ಕೆ ಹೋಗಲು ಸಾಧ್ಯವಾಗ್ತಿಲ್ಲ. ಮನೆ, ದೇವಸ್ಥಾನ ಪುನಃ ನಿರ್ಮಿಸಲಾಗ್ತಿಲ್ಲ. ಅಷ್ಟೇ ಅಲ್ಲದೆ ಅವರು ತೋಟ, ಗದ್ದೆಗಳನ್ನು ಪಡೆಯಲಾಗ್ತಿಲ್ಲ. ಅಲ್ಲಿನ ಕಾಶ್ಮೀರ ಹಿಂದೂಗಳು ಸಂತ್ರಸ್ತರಾಗಿದ್ದಾರೆ. ಅವರಿಗೆ ಯಾವೊಂದು ಸವಲತ್ತುಗಳು ಸಿಗ್ತಾ ಇಲ್ಲ. ಈ ದಿಸೆಯಲ್ಲಿ ಕೇಂದ್ರ ಹಾಗೂ ಸ್ಥಳೀಯ ರಾಜ್ಯ ಸರ್ಕಾರ ಕಾಶ್ಮೀರ ಹಿಂದೂಗಳಿಗೆ ರಕ್ಷಣೆ ಹಾಗೂ ಸವಲತ್ತುಗಳನ್ನು ಒದಗಿಸಬೇಕು ಅಂತ ಒತ್ತಾಯಿಸಿ ಹೋರಾಟದ ಹಾದಿಯ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದರು. ಈ ಸಮಾವೇಶದಲ್ಲಿ ಮುಖ್ಯವಾಗಿ ಐದು ಲಕ್ಷ ಕಾಶ್ಮೀರಿ ಹಿಂದೂಗಳಿಗೆ ಸವಲತ್ತುಗಳನ್ನು ಒದಗಿಸಿ ರಕ್ಷಣೆ ನೀಡೋದು, ಹಿಂದೂಗಳ ಮನೆ, ತೋಟ, ಗುಡಿ, ಮಠ ಹಾಗೂ ಪವಿತ್ರ ಕ್ಷೇತ್ರಗಳನ್ನು ಒದಗಿಸಬೇಕು, ಸರ್ಕಾರದಿಂದ ಮನೆಗೆ ಶಸ್ತ್ರ ಒದಗಿಸೋದು, ಕಾಶ್ಮೀರ ಹಿಂದೂಗಳಿಗೆ ರಾಜಕೀಯ ಪ್ರತಿನಿಧಿ ಮೀಸಲು ಕೊಡಬೇಕು ಅಂತ ಒತ್ತಾಯ ಮಾಡಲಾಗುವುದು. ಅಂದು ಮುಂದಿನ ಹೋರಾಟದ ಕುರಿತಾಗಿ ಪ್ರಮುಖ ಚರ್ಚೆಗಳನ್ನು ಮಾಡಿ ನಿರ್ಣಯ ಕೈಗೊಳ್ಳಲಾಗುವುದು ಅಂತ ತಿಳಿಸಿದರು. ಪಾಕ್ ಜೊತೆ ಹಾಕಿ, ಬಾಂಗ್ಲಾ ಜೊತೆ ಕ್ರಿಕೆಟ್ ಆಟ ನಿಷೇಧಿಸಿ. ಪಹಲ್ಗಾಮ್ನಲ್ಲಿ ನಡೆದ ಘಟನೆ ನಂತರ ಕೇಂದ್ರ ಸರ್ಕಾರ ಪಾಕಿಸ್ತಾನಕ್ಕೆ ಎಲ್ಲ ರೀತಿಯ ಬಹಿಷ್ಕಾರವನ್ನ ಕೇಂದ್ರ ಸರ್ಕಾರ ಹಾಕಿದೆ. ಹೀಗಿರುವಾಗ ಪಾಕಿಸ್ತಾನದ ಜೊತೆ ಹಾಕಿ ಆಟವನ್ನ, ಬಾಂಗ್ಲಾದೇಶದ ಜೊತೆಗೆ ಕ್ರಿಕೆಟ್ ಆಟವಾಡಲು ಅವಕಾಶ ಮಾಡಿಕೊಟ್ಟಿರುವುದು ಖಂಡನೀಯ. ಕೂಡಲೇ ಈ ನಿರ್ಧಾರದಿಂದ ಸರ್ಕಾರ ಹಿಂದೆ ಸರಿಬೇಕು ಅಂತ ಪ್ರಮೋದ್ ಮುತಾಲಿಕ್ ಆಗ್ರಹಿಸಿದರು. ಪಹಲ್ಗಾಮ್ ಗಾಯ, ನೋವು ಇನ್ನೂ ಮಾಯವಾಗಿಲ್ಲ. ಇಂತಹ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಆಟದ ಮೂಲಕ ನಡೆಯುವ ಹಣಕಾಸಿನ ವ್ಯವಹಾರ ಮುಖ್ಯವೋ ಅಥವಾ ಜನರ ಸುರಕ್ಷತೆ ಮುಖ್ಯವೋ ಎಂಬುದನ್ನು ಸರ್ಕಾರವೇ ಉತ್ತರ ನೀಡಬೇಕು. ಕೇಂದ್ರ ಸರ್ಕಾರಕ್ಕೆ ತಮ್ಮ ಸ್ವಾರ್ಥಕ್ಕೆ ಇನ್ನೆಷ್ಟು ಹಿಂದೂಗಳ ನೆತ್ತರು ಬೇಕು ಅಂತ ಹರಿಹಾಯ್ದರು. ಇನ್ನು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಶೋಚನೀಯವಾಗಿದೆ. ಕೂಡಲೇ ಸರ್ಕಾರ ಈ ಎರಡೂ ದೇಶದ ಜೊತೆಗೆ ಆಟವನ್ನು ನಿಷೇಧ ಮಾಡಬೇಕು ಅಂತ ಹೇಳಿದರು.
ಆಗಿದೆ ಇಷ್ಟೊತ್ತಿಗೆ ಈ ಹತ್ತು ವರ್ಷದಲ್ಲಿ.
ಇದು ನನ್ನ ಅನಿಸಿದ ಮಟ್ಟಿಗೆ ಕೇಂದ್ರ ಸರ್ಕಾರದ ಒಂದು ವಿಫಲ ಇದು. ಈ ಈ ವಿಷಯದಲ್ಲಿ ನಾನು ಹೇಳ್ತಾ ಇರೋದು ಕಾಶ್ಮೀರಿ ಹಿಂದೂಗಳ ಅವರ ನೋವು, ಅವರ ವೇದನೆ ಏನಿದೆ, ಯಾವುದೋ ಒಂದು ಎಲ್ಲೋ ಬೆಳಗಾಂನಿಂದ ಧಾರವಾಡಕ್ಕೆ ಒಬ್ಬ ಸರ್ಕಾರಿ ನೌಕರನಿಗೆ ಟ್ರಾನ್ಸ್ಫರ್ ಆದರೆ ಅವನು ನಾನು ಮಾ ಬೆಳಗಾವಿನಲ್ಲೇ ಇರಬೇಕು, ನನ್ನ ಸ್ವಂತ ಊರು ಬೆಳಗಾವಿ ಅಂತ ಅನ್ನುವಂಥ ದೃಷ್ಟಿಕೋನದಿಂದ, ಅಂದರೆ ಸ್ವಂತ ಊರು, ಸ್ವಂತ ಹುಟ್ಟಿದ ಸ್ಥಳ, ನನ್ನ ಮಕ್ಕಳು, ನನ್ನ ನನ್ನ ಮನೆ ಇಲ್ಲೇ ಇದೆ, ನನ್ನ ತಂದೆ ತಾಯಿ ಇಲ್ಲೇ ಇದ್ದಾರೆ ಅಂತ ಹೇಳಿ ಬರೀ ಬೆಳಗಾಂ ಟು ಧಾರವಾಡ ಟ್ರಾನ್ಸ್ಫರ್ ಆದರೆ ದೊಡ್ಡ ಪ್ರಮಾಣದಲ್ಲಿ ಅವರು ಪ್ರಯತ್ನ ಮಾಡ್ತಾರೆ. ಇವತ್ತು ಮೂವತ್ತೈದು ವರ್ಷ ಆಯ್ತಲ್ರಿ, ಅವ್ರು ತಮ್ಮ ನೆಲಕ್ಕೆ, ತಮ್ಮ ಮನೆಗೆ, ತಮ್ಮ ಗುಡಿಗೆ, ತಮ್ಮ ಕ್ಷೇತ್ರಕ್ಕೆ ಹೋಗೋಕ್ಕಾಗ್ತಾ ಇಲ್ಲ.
ಕೇಂದ್ರ ಸರ್ಕಾರ ಇದೆ ಇದರಲ್ಲಿ ವಿಫಲ ಆಗಿದೆ ಅಂತ ಹೇಳ್ತೀನಿ ನಾನು. ಕೊಡ್ಬೇಕು ಅವ್ರಿಗೆ ಸ್ಥಾನ. ಬರೇ ಮುನ್ನೂರ ಎಪ್ಪತ್ತು ತೆಗೆದಿದ್ದು ಮಾತ್ರ ಹೊಗಳ್ಕೊಂಡು ಹೋಗಂಗಿಲ್ಲ. ಐದು ಲಕ್ಷ ಜನ ಅನಾಥರಾಗಿದ್ದಾರಲ್ರಿ. ಸಂವಿಧಾನ ಇದೆ, ಮಿಲಿಟರಿ ಇದೆ, ಪೊಲೀಸರಿದ್ದಾರೆ, ರಾಜಕೀಯ ವ್ಯಕ್ತಿಗಳಿದ್ದಾರೆ, ಏನ್ ಮಾಡ್ತಾ ಇದ್ರಿ ನೀವು? ಸೊ ಆ ನೋವನ್ನು, ಆ ಸಿಟ್ಟ ವೇದನೆಯನ್ನೇ ನಾವು ಜುಲೈ ಹದಿಮೂರನೇ ತಾರೀಕು ಏನು ಒಂದು ನಡೀತಾ ಇದೆ ಅಲ್ಲಿ ವ್ಯಕ್ತಪಡಿಸ್ತೀವಿ ಮತ್ತು ಇಡೀ ರಾಜ್ಯ ಇಡೀ ರಾಷ್ಟ್ರಾದ್ಯಂತ ಅದರ ವಿರುದ್ಧ ಹೋರಾಟವನ್ನು ಮಾಡುವಂಥ ಪ್ರಕ್ರಿಯೆ, ಅಲ್ಲಿ ನಿರ್ಣಯವನ್ನು ತಗೊಳ್ಳುವಂಥದ್ದು ಇದೆ ಅಂತ ಅನ್ಕೊಂಡು
ಈಗ ರಾಜಕೀಯವಾಗಿ ನಿಮ್ಮನ್ನು ಹತ್ತಿಕ್ಕುವಂಥ ಸ್ಥಿತಿಯಲ್ಲೂ ಸಹಿತ ಅದೇ ಪಕ್ಷಕ್ಕೆ ಅಂತ ನೋಡಿದೇ ಒಬ್ಬ ಪ್ರಧಾನಿಗೆ ನಾನು ಬೆಂಬಲ ಕೊಡ್ತೀನಿ ಅಂತ ಬಹಿರಂಗ ಹೇಳಿಕೆ ಕೊಟ್ರಿ. ಹಾಗಿದ್ರೆ ಸಾಧನೆ ಆಗಿದ್ದೇನು?
ನೋಡಿ. ಎಲ್ಲ ವಿಷಯಕ್ಕೂ ನಾನು ಪ್ರಧಾನಿ ಮೋದಿಯವರನ್ನ ಬೈಯೋಲ್ಲ. ಸಾಕಷ್ಟು ಸಾಧನೆಗಳು, ಸಾಕಷ್ಟು ನಮಗೆ ಅನುಕೂಲಗಳು ಈ ದೇಶಕ್ಕೆ, ಈ ಸಮಾಜಕ್ಕೆ ಮಾಡಿದಾರೆ ಅವರು. ಎಲ್ಲಿ ತಪ್ಪಾಗತ್ತೆ ಆ ತಪ್ಪನ್ನು ಹೇಳುವಂಥ ಧರ್ಮ ನಮ್ಮದು. ಇವತ್ತು ಪಾಕಿಸ್ತಾನ ಜೊತೆಗೆ ಹಾಕಿ ಆಟದ್ದು ಇದು ತಪ್ಪಿದು, ಅಕ್ಷಮ್ಯ ಅಪರಾಧ ಇದು. ಮುನ್ನೂರ ಎಪ್ಪತ್ತನೇ ತೆಗೆದದ ವಿಧಿದ ಅರ್ಧ ಭಯೋತ್ಪಾದಕರನ್ನ ಮಟ್ಟ ಹಾಕಕ್ಕೆ, ಅರ್ಧ ಹಿಂದೂಗಳು ಹೊರಗೆ ಹೋದಂಥ ಹಿಂದೂಗಳನ್ನು ಒಳಗಡೆ ಅವ್ರನ್ನ ಪ್ರತಿಷ್ಠಾಪನೆ ಮಾಡೋಕ್ಕೆ ಅಂತನ್ನುವಂಥದ್ದು ಮುನ್ನೂರ ಎಪ್ಪತ್ತನೇ ವಿಧಿ ನಮಗೆಲ್ಲರಿಗೂ ಅನಿಸಿತ್ತು. ಆದರೆ ಇವತ್ತಿನ ತನಕ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಎಪ್ಪತ್ತನೇ ತೆಗೆದ್ರೆ ಇವ ಆರು ವರ್ಷ ಆಯ್ತಲ್ಲ, ಒಬ್ಬ ಹಿಂದೂ ಒಂದು ಕುಟುಂಬ ನೀವು ಹೋಗಿ ವಾಸ ಮಾಡಿ ನಾವಿದ್ದೀವಿ ಅಂತ ಹೇಳುವಂಥ ಧೈರ್ಯ ಇವತ್ತು ತೋರಿಸ್ಲಿಲ್ಲ. ಅದು ಬಿಡಿ, ಅಲ್ಲಿ ನರಕ ಅಲ್ಲೇ ಅಲ್ಲೇ ಇದ್ದಾರೆ ಜಮ್ಮುದಲ್ಲಿ. ಒಬ್ಬ ಮಂತ್ರಿ ಹೋಗಿಲ್ಲ, ಒಬ್ಬ ಎಮ್ ಎಲ್ ಎ ಹೋಗಿಲ್ಲ, ಎಂ ಪಿ ಹೋಗಿಲ್ಲ. ಯಾಕೆ? ನೀವು ಒಂದ್ಸಲ ಅಲ್ಲಿ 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 ಹೋದಾಗ ಗೊತ್ತಾಗತ್ತೆ. ಸೊ ಇಂಥ ವಿಚಿತ್ರವಾದಂಥ ವರ್ತನೆ ಇದು, ಇದನ್ನು ನಾವು ವಿರೋಧ ಮಾಡ್ತೇವೆ. ಇದನ್ನು ಇದು ತಪ್ಪೇ. ನಾನು ಉಳಿದೆಲ್ಲವನ್ನು ಕೂಡ ನಾವು ಅವ್ರು ಮಾಡಿದಂಥ ಕಾರ್ಯಕ್ಕೆ ನಮ್ಮ ಸಲ್ಯೂಟ್ ಇದೆ, ನಮ್ಮ ಅಭಿನಂದನೆಗಳಿದೆ, ನಮ್ಮ ಧನ್ಯವಾದ ಇದೆ ಅಂತನ್ನುವಂಥದ್ದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ತಪ್ಪು ತಪ್ಪೇ.
ಶ್ರೀರಾಮ್ ಸೇನೆಗೆ ಈ ಕೊಲೆಯಲ್ಲೂ ವ್ಯತ್ಯಾಸಗಳಿದಾವ?
ಯಾವುದು
ಕೊಲೆಗಳು ನಡೆದಾಗ ಅಲ್ಲೂ ವ್ಯತ್ಯಾಸ ಇದಾವ ಶ್ರೀರಾಮ್ ಸೇನೆಗೆ ಅಂತ. ಅದೇ ನೇಹಾ ಹಿರೇಮಠ ಆಗಿರೋ ಕೆಲವೇ ದಿನಗಳ ಅಂಜಲಿ ಸ ಕೊಲೆ ಆಯಿತು, ಅಲ್ಲಿ ಯಾವುದು ಧ್ವನಿ ಇಲ್ಲ ಇಲ್ಲಿವರೆಗೂ. ಆಕಿಗೆ ನ್ಯಾಯ ಕೊಡ್ಬೇಕಂತ ಹೇಳ್ತಾ ಇಲ್ಲ. ಅಂಜ ಆ ನೇಹಾ ಹಿರೇಮಠನ್ ಮಾತ್ರ ನ್ಯಾಯ ಸಿಗಬೇಕು, ರಾಷ್ಟ್ರದ ಸುದ್ದಿ ಆಗಬೇಕು ಅಂತ. ಅಂಜಲಿ ಏನು ಪಾಪ ಮಾಡಿದಾಳೆ?
ಇಲ್ಲ ಇಲ್ಲ, ನಮ್ದು ಆ ರೀತಿ ಏನು ಭೇದ ಇಲ್ಲ. ನಾನು ಅಂಜಲಿ ಅವ್ರ ಕಡೆ ಹೋಗಿ ಭೇಟಿ ಕೊಟ್ಟು ಮಾತಾಡಿ ಅವ್ರಿಗೂ ನ್ಯಾಯ ಸಿಗಬೇಕು ಅಂತನ್ನುವಂಥದ್ದು ಹೇಳಿದ್ದೀನಿ. ಇಲ್ಲಿ ಆ ಮಾಡಿದಂಥ ಲವ್ ಜಿಹಾದ್ ಹಿನ್ನೆಲೆಯಲ್ಲಿ ಕೊಲೆ ಗಡಕನ್ನು ಮಾಡಿದ್ದೇ ದೊಡ್ಡ ಆದರ್ಶವಾಗಿ ಆನಂತರ ಪ್ರಕ್ರಿಯೆಗಳು ಎಷ್ಟು ಚಾಕುಗಳು ನಮ್ಮ ಹೆಣ್ಣು ಹೆಣ್ಮಕ್ಕಳ ಮೇಲೆ ಬಿದ್ದಿದ್ದಾವೆ ಅಂತನ್ನುವಂಥದ್ದು ಗೊತ್ತಿದೆ. ಅವನಿಗೆ ಶಿಕ್ಷೆ ಆಗದೆ ಅವನಿಗೆ ಜಾಮೀನು ಮೇಲೆ ಹೊರಗಡೆ ಬಂದರೆ ನಾಳೆ ಏನಾಗ್ಬೋದು, ಏನು ಮೆಸೇಜ್ ಹೋಗುತ್ತೆ? ಸೊ ಆ ಜಾಮೀನಿನ ಹಿನ್ನೆಲೆಯಲ್ಲಿ ಈ ವಿಷಯವನ್ನು ನಾನು ಹೇಳಿದ್ದೇನೆ ಅಷ್ಟೆ.
ಎಸ್ ಸರ್, ಧನ್ಯವಾದ.
ಈಗ ಇಲ್ಲಿಂದ ಇಬ್ಬರೇ ಮಾಡ್ತಾರೆ ಸರ್ ನೀವು ಕರ್ನಾಟಕದಿಂದ ಇಬ್ಬರು.
ಹಾಂ.